ಕುರಿ ಕಾಯುವವರಿಗೂ ಹಿತರಕ್ಷಣೆ ಕಾಯ್ದೆಯನ್ನು ರೂಪಿಸಿ ಜಾರಿಗೆ ತರಲು ಬೃಹತ್ ಪ್ರತಿಭಟನೆ.
ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ SAMATA PUBLIC NEWS 24X7ಗೆ ಸ್ವಾಗತ.
ರಬಕವಿ ಬನಹಟ್ಟಿ ಶೋಷಿತ ಸಮುದಾಯಗಳ ಪರ ಹಾಗೂ ವಿವಿಧ ವೃತ್ತಿಪರ ಹಿತರಕ್ಷಣೆಗೆ ವಿವಿಧ ವಿಶೇಷ ಕಾಯ್ದೆಗಳನ್ನು ಜಾರಿ ಮಾಡಿ ಅವರ ಹಿತರಕ್ಷಣೆ ಮಾಡಿದ್ದು, ಅದೇ ರೀತಿ ಕುರಿಗಾರಿಕೆಯ ಮೇಲೆ ಉಪಜೀವನ ನಡೆಸುತ್ತಿರುವ ಕುರಿಗಾರರ ಮೇಲೆ ಆಗ್ತಿರುವ ದೌರ್ಜನ್ಯಗಳು, ಹಲ್ಲೆ, ನಿಂದನೆ, ಪ್ರಾಣಾಪಾಯ, ಕಳ್ಳತನ, ಅತ್ಯಾಚಾರ ಇತ್ಯಾದಿ ದುಷ್ಕೃತ್ಯಗಳು ಕಡಿವಾಣ ಹಾಕಲು ಕುರಿಗಾಹಿಗಳ ಹಿತರಕ್ಷಣೆ ಕಾಯ್ದೆಯನ್ನು ರೂಪಿಸಿ ಜಾರಿಗೆ ತರಬೇಕೆಂದು ಇಂದು ಬನಹಟ್ಟಿ ನಗರದ ಈಶ್ವರಲಿಂಗ ಮೈದಾನದಿಂದ ಸಮಸ್ತ ಕುರುಬ ಸಮಾಜ ಹಾಗೂ ಕುರಿಗಾಹಿಗಳ ಜೊತೆಗೆ 500ಕ್ಕೂ ಹೆಚ್ಚಿನ ಕುರಿಗಳೊಂದಿಗೆ ಪ್ರಮುಖ ರಸ್ತೆ ಮುಖಾಂತರ ಪ್ರತಿಭಟನೆ ಮಾಡಿದರು. ರಾಜ್ಯದಲ್ಲಿರುವ ಶೋಷಿತ ಸಮುದಾಯ ಹಾಗೂ ಹಿಂದುಳಿದ ವರ್ಗಗಳು ಕುರಿಗಾರಿಕೆ ಮೂಲಕ ಕುಟುಂಬದ ಆರ್ಥಿಕ ಪರಿಸ್ಥಿತಿಯನ್ನು ನಿಭಾಯಿಸುವ ಸಾಂಪ್ರದಾಯಿಕ ಕುಲ ಕಸುಬಾಗಿರುತ್ತದೆ. ಹಗಲು ರಾತ್ರಿ ಬೆಟ್ಟ ಗುಡ್ಡ ಒಳಗೊಂಡಂತೆ ಆಯಾ ಪ್ರದೇಶಕ್ಕೆ ಅನುಗುಣವಾಗಿ ಸ್ಥಳೀಯವಾಗಿ ಹಾಗೂ ಸಂಚರಿಸುವ ಮೂಲಕ ಪಾಲನೆ ಮಾಡ್ತಿದ್ದು ಬಡವರ ಪಾಲಿಗೆ ಕುರಿಗಾರರಿಗೆ ವರದಾನವಾಗಿರ್ತದೆ. ಇಡೀ ರಾಜ್ಯದಲ್ಲಿ ಕುರಿಗಾರರ ಮೇಲೆ ನಿರಂತರವಾಗಿ ಹಲ್ಲೆ, ಜೀವ ಬೆದರಿಕೆ, ಕೊಲೆ, ಅತ್ಯಾಚಾರ, ಕುರಿ ಕಳ್ಳತನ, ಅಧಿಕಾರಿಗಳಿಂದ ನಿರಂತರ ಕಿರುಕುಳ, ದೌರ್ಜನ್ಯಗಳು ನಡೆಯುತ್ತಿವೆ. ಇತ್ಯಾದಿ ದುಷ್ಟ ಕೃತ್ಯಗಳ ಕಡಿವಾಣಕ್ಕಾಗಿ ಸಾಂಪ್ರದಾಯಿಕ ಕುರಿಗಾಹಿಗಳ ಹಿತ ಕಾಯ್ದೆಯನ್ನು ರೂಪಿಸಿ ಜಾರಿಗೆ ತರಬೇಕೆಂದು ಯಲಬ ಹೆಗಡೆ ಕುರಿಗಾಹಿಗಳ ಪರವಾಗಿ ಆಗ್ರಹಿಸಿದರು. ಈ ಪ್ರತಿಭಟನೆಯಲ್ಲಿ ಇದು ಅಷ್ಟೇ ಅಲ್ಲದೆ ತಹಶೀಲ್ದಾರರ ಕಚೇರಿಯ ಮುಂದೆ ಕುರಿಗಾಹಿಗಳನ್ನು ಮಾತ್ರ ಒಳಗೆ ಬಿಡ್ತೇವೆ, ಕುರಿಗಳನ್ನು ಒಳಗೆ ಬಿಡೋದಿಲ್ಲ ಎಂದು ಪೊಲೀಸ್ ಇಲಾಖೆ ಕುರಿಗಳನ್ನು ಕಚೇರಿಯ ಗೇಟ್ ಹೊರಗಡೆ ನಿಲ್ಲಿಸಿದರು. ಕುರಿಗಾಹಿಗಳು ದಿನನಿತ್ಯ ಕುರಿಗಳನ್ನು ನಂಬಿಕೊಂಡು ಉಪಜೀವನ ನಡೆಸ್ತಿದ್ದೇವೆ. ಕುರಿಗಳನ್ನು ಹೊರಗಿಟ್ಟು ನಾವು ಪ್ರತಿಭಟನೆ ಮಾಡಿ ವ್ಯರ್ಥವಾಗ್ತದೆ. ಅಧಿಕಾರಿಗಳು ಕುರಿಗಳನ್ನು ಇಲ್ಲಿಯೇ ಒಳಗಡೆ ಬಿಡದೆ ಹೋದರೆ ನಾಳೆ ದಿನ ಫಾರೆಸ್ಟ್ ಗುಡ್ಡಗಾಡುಗಳಲ್ಲಿ ಮೇಯಿಸಲು ಹೇಗೆ ಬಿಡ್ತೀರಿ ಎಂದು ಹಠ ಹಿಡಿದರು. ಸ್ಥಳಕ್ಕೆ ದೌಡಾಯಿಸಿದ ಜಮಖಂಡಿಯ ಡಿವೈಎಸ್ಪಿ ಸಾಹೇಬರು ಮತ್ತು ದಂಡಾಧಿಕಾರಿಗಳಿಗೆ ಕುರುಬ ಸಮಾಜದ ಮುಖಂಡರು ಮನವರಿಕೆ ಮಾಡಿ ಕುರಿಗಳನ್ನು ಒಳಗಡೆ ಬಿಡಿಸಿದರು. ನಂತರ ಬೃಹತ್ ಪ್ರತಿಭಟನೆ ಮಾಡಿ ಸರ್ಕಾರ 2024-25ನೇ ಸಾಲಿನ ಬಜೆಟ್ನಲ್ಲಿ ಕುರಿಗಾಯಿಗಳಿಗೆ ಸಂಬಂಧಿಸಿದ ದೌರ್ಜನ್ಯ ತಡೆ ಕಾಯ್ದೆ ರೂಪಿಸಲು ಪ್ರಸ್ತಾಪಿಸಿದ್ದು, ಅದರಂತೆ ಈಗ ಸರ್ಕಾರದ ಮುಂದೆ The Traditional Magistrate Shepherds Protection Against Atrocities and Provision of Welfare Bill 2025 report be file in 16 March 2025 ಮಸೂದೆ ಇರುವುದನ್ನು ನಾವು ಸ್ವಾಗತಿಸ್ತೇವೆ. ಈ ಮಸೂದೆಯನ್ನು ಸರ್ಕಾರ ಮುಂದೆ ಅಧಿವೇಶನದಲ್ಲಿ ಕಾಯ್ದೆಯಾಗಿ ಜಾರಿಗೊಳಿಸಬೇಕೆಂದು ಆಗ್ರಹಿಸಿ ಬೃಹತ್ ಪ್ರತಿಭಟನೆ ಮಾಡಿ ರಬಕವಿ ಬನಹಟ್ಟಿ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ನಿಮ್ಮ ಮನವಿಯನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಕಳುಹಿಸಿಕೊಡ್ತೇವೆ ಎಂದರು.
ಈ ಸಂದರ್ಭದಲ್ಲಿ ಯಲ್ಲಪ್ಪ ಹೆಗ್ಡೆ, ರಂಗನಗೌಡ ಪಾಟೀಲ್, ಮಲ್ಲಪ್ಪ ಸಿಂಗಾಡಿ, ಮಾಳು ಹಿಪ್ಪರಗಿ, ಹೊನ್ನಪ್ಪ ಬಿರಡಿ, ಗಂಗಾಧರ ಮೇಟಿ, ಪರಪ್ಪ ಪೂಜಾರಿ, ಶಂಕರ ಆಲ್ಕನೂರು, ವೀರಪ್ಪ ಸಂಗೊಳ್ಳಿ, ಕರಿಯಪ್ಪ ಭುಜಂಗ ಇನ್ನು ಅನೇಕ ಕುರುಬ ಸಮಾಜದ ಹಿರಿಯರು, ಮುಖಂಡರು, ಯುವಕರು, ಕುರಿಕಾಹಿಗಳು. ಪ್ರತಿಭಟನೆಯುದ್ದಕ್ಕೂ ಬಿಗಿ ಭದ್ರತೆ ನೀಡಿದ police Jamkhandi DYSP Shri Roshan Sayyadar, Banahatti circle CPI Shri Sanjeeva Balagara, ಪಿಎಸ್ಐಗಳಾದ ಶ್ರೀಮತಿ ಶಾಂತಹಳ್ಳಿ, ಶ್ರೀ ಕಿರಣ್ ಸತ್ತಿಗೇರಿ ಹಾಗೂ ಶ್ರೀ ಹನುಮಂತ ಸಿಂಗನ್ನವರ್ ಇನ್ನು ಅನೇಕ ಪೊಲೀಸ್ ಸಿಬ್ಬಂದಿ ವರ್ಗದವರು ಹೋರಾಟಕ್ಕೆ ಅನುಕೂಲ.
ಸರ್, ಬರೋ ಸರ್.
ಮಲ್ಲಪ್ಪ ಸಿಂಗಾಡಿ. ಮಾನಿ ಬೆಳಿಗ್ಗೆ ಆಫೀಸ್ನಾಗ ಓದೋದು.
ಹೋದಾರ ಅವ್ರು. ನಾವು ಗ್ರೌಂಡಿಗೆಲ್ಲ ಬಂದಿದೀವ್ರಿ, ನಾವು ಗ್ರೌಂಡ್ ಕೇಳತ್ತಿದೀವಿ. ಬೀಳಗಿ ಒಳಗ ಆಫೀಸ್ನಾಗ ಮುನ್ಕಂಡಾರಿ.
ಕಲ್ಯಾಣ ತಾಲೂಕಿನಲ್ಲಿ, ಬೀದರ್ ಜಿಲ್ಲೆ ಬಸವ ಕಲ್ಯಾಣ ತಾಲೂಕು ಪ್ರಭು ಮೇತ್ರೆ ಅಂತಕ್ಕಂಥವನನ್ನ ಕುರಿ ಕಳ್ಳತನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮರ್ಡರ್ ಮಾಡಿದ್ರು. ತಮ್ಗೆಲ್ಲ ಗೊತ್ತಿಲ್ಲ, ಅರಣ್ಯದಲ್ಲಿ ಕುರಿಯನ್ನ ಮೇಯಿಸ್ಬೇಕಾದ ಸಂದರ್ಭದಲ್ಲಿ, ಗುಡ್ಡಗಾಡಿನಲ್ಲಿ ಕುರಿಯನ್ನ ಮೇಯಿಸ್ತಕ್ಕಂಥ ಸಂದರ್ಭದಲ್ಲಿ ಧಾರವಾಡ ಜಿಲ್ಲೆಯ ಕಲಘಟಗಿಯಲ್ಲಿ ವೀರಪ್ಪ ಅಂತಕ್ಕಂಥವನಿಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ಕುರಿಯನ್ನ ಕೊಡಬೇಕು, ನಮ್ಗೆ ಹಪ್ತಾ ಕೊಡಬೇಕು ಅಂತಕ್ಕಂಥದ್ದನ್ನು ತಾವೆಲ್ಲ ಗಮನಿಸಿದ್ರಿ. ಇದು ಒಂದಲ್ಲ ಎರಡಲ್ಲ, ನಿರಂತರವಾಗಿ ರಾಜ್ಯದಲ್ಲಿರ್ತಕ್ಕಂಥ ಕುರಿಗಾಯಿಗಳು ಅವರದೇ ಆಗಿರ್ತಕ್ಕಂಥ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಒಂದ್ ಕಡೆ ಹಲ್ಲೆ ಆಗ್ತದೆ, ಇನ್ನೊಂದ್ ಕಡೆ ಪೊಲೀಸ್ ಇಲಾಖೆಯ ಕುರಿಗಾರರು ಯಾವ್ದಾಗ ಕಳ್ಳತನ ಆದಾಗ FIR ಅನ್ನ ದಾಖಲು ಮಾಡಕ್ ಹೋದಾಗ FIR ಆಗೋದಿಲ್ಲ. ಯಾಕಂದ್ರೆ ಇದು ಅಸಂಘಟಿತ ವರ್ಗ, ಕುರಿಯನ್ನ ಕಾಯ್ದು ಬರ್ಲಿಕ್ಕೆ ಆಗೋದಿಲ್ಲ, ಇವರಿಗೆ ಕಾನೂನಿನ ನೆರವು ಸಿಗಂಗಿಲ್ಲ. ಹೀಗಾಗಿ ಇವ್ರನ್ನ ನಾವು ರಕ್ಷಣೆ ಮಾಡ್ಬೇಕಂದ್ರೆ ಈ ದೇಶದಲ್ಲಿ ಏನಾದ್ರೂ ಇದ್ರೆ ಅದು ಕಾಯ್ದೆಗಳ ಮುಖಾಂತರ, ವಿಶೇಷವಾಗಿರ್ತಕ್ಕಂಥ ಕಾಯ್ದೆಗಳ ಮುಖಾಂತರ ರಕ್ಷಣೆ ಮಾಡ್ಬೇಕಾಗತ್ತೆ. ಆ ಕಾಯ್ದೆಯನ್ನು ನಾವು ಇವತ್ತು ಸರ್ಕಾರದ ಮುಂದೆ ಇಡ್ತಾ ಇದ್ದೀವಿ.
ಏ ಅಣ್ಣ, ನರಿ ಕೂಡ್ರಿ. ಮೊನ್ನೆ ಎಲ್ಲ ಕುರಿ ತಗೊಂಡ್ ಹೋಗೋಣ.
ನೀವು ಅಟ್ಟ ಕೊಡ್ರಿ, ಕುರಿಯನ್ನಾರೆಲ್ಲ ಹೋಗ್ತಾರ್ರಿ, ಹಂಗ್ ಮಾಡ್ರಿ.
ಏ ಅಣ್ಣ, ಸರ್, ಕುರಿಗಾರ ಒಬ್ಬರ ಅದಾರ.
ಗಪ್ ಗಪ್ ಗಪ್.
ಸರ್, ಇಲ್ಲಿ ಕುರಿ ಇಲ್ಲಿ ಕೆಳಗ್ ಬಿಟ್ಟು.
ಹೋರಾಟ ಮಾಡೋರಿಗೆ ತಡಿ ಹಿಡಿದು ಏನ್ ಕಾರಣ ಐತ್ರಿ? ಹೋರಾಟ ಮಾಡೋರಿಗೆ ಏ ಮೈಕ್ ಎಲ್ಲ ತೋರ, ಮೈಕ್ ತಗೊಂಡ್ ಬರ್ಕಲ್ಲ.
ಮೇಡಮ್, ಮುಂದೆ ಬರ್ರಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಆಮೇಲೆ ಸರ್ ಬರ್ತೈತಿ ಒಳಗೆ ನಾವು ನಾವು ಅಷ್ಟು ಬಿಟ್ಟಾರ. ಆಮೇಲೆ ನಮ್ಮ ಮನವಿ ಏನೈತಿ, ಅಲ್ಲಿ ಆ ತೆಳಗಿಂದ ಅಲ್ಲೇ ತೆಳಗಾಸಿ ತೆಳಗೆ ತರಬಿಡಿರಿ, ಹೊರಗೆ ನಿಮ್ಮ ಮನುಷ್ಯರ ಅಷ್ಟೇ ಮ್ಯಾಗ ಇರ್ತೀವಿ, ನಿಮ್ಮ ಮನವಿ ಕೊಡ್ತೀವಿ ಅಷ್ಟೇ ಹೊರಗೆ 2 ನಿಮಿಷ ಕೆಲಸ.
ಒಂದು ಕುರಿಯನ್ನ 10,000 ಕೊಟ್ಟು ತಗೊಂಡು ಒಂದೇ ವರ್ಷ ಮೇಯಿಸಿದ್ರ ಎರಡು ಮರಿ ಇಳಿದು ಆ ಮರಿ 10,000ಕ್ಕೆ ಮಾರ್ತಾವ. ಒಂದೇ ವರ್ಷದಲ್ಲಿ ಡಬಲ್ ಆಗ್ತಾವ. ನಾವು ಎಲ್ಲ ಎಕನಾಮಿಕ್ ಬಗ್ಗೆ ಮಾತನಾಡ್ತೀವಿ. ಯಾವುದೇ ಬಿಸ್ನೆಸ್ ಅನ್ನು ತಗೊಂಡ್ರೆ ಒಂದೇ ವರ್ಷದಲ್ಲಿ ಆಗೋದಿಲ್ಲ ಡಬಲ್. ಆದ್ರೆ ಆರ್ಥಿಕವಾಗಿ ನಾವು ಸದೃಢ ಆಗ್ಲಿಕ್ಕೆ ಕುರಿ ಕಾಯೋ ಕಾಯಕ ನಮಗೆ ಸಪೋರ್ಟ್ ಮಾಡ್ತೀವಿ. ದಯವಿಟ್ಟು ಈ ಕಾಯಕವನ್ನು ಯಾರು ನಿಲ್ಲಿಸಬಾರ್ದು, ಹೌದಾ? ನೋಡಿ, ನಮ್ಮ ಸಮಾಜದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಮುಖಂಡರುಗಳಿಗೆ ಹಾಗೂ ಕುರಿಯಾಯಿಗಳಿಗೆ, ಸಮಾಜದ ಬಂಧುಗಳಿಗೆ ವಂದಿಸಿ ಈ
ಭಾರತ್ ಮಾತಾ ಕಿ! ಕುರಿಗಾರರ ಹೋರಾಟಕ್ಕೆ, ಕುರಿಗಾರರ ಹೋರಾಟಕ್ಕೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಗೆ, ಕ್ರಾಂತಿವೀರ ಸಂಗೊಳ್ಳಿ
ಸೇರಿರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಕುರಿಯನ್ನ ಕಾಯ್ತಕ್ಕಂಥ ಕುಲಕಸುಬು ಎಲ್ಲಾ ಶೋಷಿತ ಸಮುದಾಯದ ವರ್ಗದವರು ಕುರಿಯನ್ನ ಕಾಯ್ತಾರೆ. ಕೇವಲ ಒಂದೇ ಜಾತಿಯವರು ಕುರಿಯನ್ನ ಕಾಯುವುದಿಲ್ಲ. ಎಲ್ಲಾ ಸಹಿತ ಹಿಂದುಳಿದ ವರ್ಗದವರು, ಶೋಷಿತ ಸಮುದಾಯದ ವರ್ಗದವರು ಎಲ್ಲರೂ ಸಹಿತ ಕುರಿಯನ್ನ ಕಾಯ್ದು ಅದರ ಮುಖಾಂತರ ಬಂದಿರತಕ್ಕಂಥ ಲಾಭದಲ್ಲಿ ಅವರು ಉಪಜೀವನ ಮಾಡ್ತಕ್ಕಂಥ ಲಕ್ಷಾಂತರ ಕುಟುಂಬಗಳು ಈ ದೇಶದಲ್ಲಿದ್ದಾವೆ ಮತ್ತು ರಾಜ್ಯದಲ್ಲಿದ್ದಾವೆ. ಈ ಹಿಂದೆ ಏನಾಗ್ತದೆ?
ಏನು ಇವತ್ತಿನ ದಿವಸ ಬನ್ನಟ್ಟಿ ರಬಕವಿ ತಾಲೂಕಿನಲ್ಲಿ ನಮ್ಮ ಸಮಸ್ತ ತಾಲೂಕಿನ ಕುರುಬ ಸಮಾಜದವರು, ಇನ್ನುಳಿದ ಕುರಿ ಕಾಯುವ ಎಲ್ಲ ಸಮಾಜದವರು ಸೇರಿ ನಾವೇನು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಈ ತಾಲೂಕಾ ಆಡಳಿತದವರು ನಮಗೆ ಒಳಗೆ ಬಿಡಬೇಕಾದ್ರೆ ಸ್ವಲ್ಪ ಸಮಸ್ಯೆಯನ್ನು ಮಾಡಿದರು. ಆದರೂ ಮತ್ತು ನಾವು ಮನವಿ ಮಾಡ್ಕೊಂಡ ನಂತರ ಅವರು ಒಳಗೆ ಬಿಟ್ಟರು ನಮ್ಮನ್ನ. ಬಿಟ್ಟ ನಂತರ ನಾವು ನಮ್ಮ ಅಹವಾಲುಗಳನ್ನು ಸವಿಸ್ತಾರವಾಗಿ ಅವ್ರಿಗೆ ಮನದಟ್ಟು ಆಗುವಂಗೆ ಹೇಳಿದ್ದೀವಿ. ಹೇಳಿದ ನಂತರ ಅವರು ನಾವು ಬರುವಂತ ಒಂದು ವಾರ ನಂತರ ತಮ್ಮ ಮುಖಂಡರನ್ನ ಸಭೆ ಕರೆದು ಇಲ್ಲಿ ನಮ್ಮ ತಾಲೂಕಾದಲ್ಲಿ ಆಗುವಂಥ ಕುರಿಗಾಯಿ ಕಾಯುವವರಿಗೆ ಏನು ಸಮಸ್ಯೆ ಆಕತೆಯನ್ನ ವೆಟರ್ನರಿ ಡಾಕ್ಟರ್ನ ತರಿಸೋದಾಗಲಿ ಮತ್ತು ಸಂಬಂಧಪಟ್ಟ ಆರೋಗ್ಯ ಇಲಾಖೆ ಕರೆಸೋದಾಗಲಿ ಕರೆಸಿ ಅವರು ನಮ್ಮ ತಾಲೂಕಿನಲ್ಲಿ ಕುರಿ ಕಾಯುವಂಥ ಜನರಿಗೆ ಏನು ತೊಂದರೆ ಆಗುವಂಥವಲ್ಲ ಅವ್ನು ನಿವಾರಿಸ್ತೇನಂತ ಮಾತನ್ನ ಭರವಸೆಯನ್ನ ನಮ್ಮ ತಾಲೂಕಾ ದಂಡಾಧಿಕಾರಿಗಳು ಕೊಟ್ಟಾರ. ಆ ನಂತರ ನಾವು ಫಾಲೋಅಪ್ ಮಾಡ್ತೀವಿ. ಒಂದು ವಾರ ನಂತರ ಅವ್ರ ಮನವಿಗೆ ನಾವು ನಮ್ಮ ಮನವಿಗೆ ಅವ್ರು ಸ್ಪಂದಿಸಿ ಕರೆದ ನಂತರ ಅವ್ರಿಗೆ ಮತ್ತೊಮ್ಮೆ ಧನ್ಯವಾದ ಹೇಳ್ತೀವಿ. ಇಲ್ಲಂದ್ರೆ ನಮ್ಮ ಈ ಏನು ಹೋರಾಟ ಇದು ಕಾಯ್ದೆ ಬರುವವರೆಗೆ ನಮ್ಮ ಹೋರಾಟ ನಿರಂತರವಾಗಿರ್ತೈತೆ ಅಂತ ಹೇಳಕ್ ಬಯಸ್ತೇನೆ ನಾನು.
ರಬಕವಿ ತಾಲೂಕಾ ಮತ್ತು ಜಿಲ್ಲೆಯಾದಂತ ಮುಂದೆ ಅಧಿವೇಶನ ಯಾವ ರೀತಿ ನಿಮ್ಮ ಹೋರಾಟಗಳ ಮುಂದೆ ಏನಾದ್ರು
ಈಗ ತಾಲೂಕಾ ಮಟ್ಟದ ನಾವು ಹೋರಾಟ ಮಾಡಿದ್ವಿ. ಬರೋ ದಿನಮಾನದಲ್ಲಿ ಬಾಗಲಕೋಟೆ ಜಿಲ್ಲಾ ಮಟ್ಟದಲ್ಲೂ ಈ ಹೋರಾಟನ ಮುಂದುವರಿಸ್ತೀವಿ.
ತಮ್ಮ ಹೆಸರು?
ನಾವು ಈಗ ಏನು ನಮ್ಮ ಬಾಗಲಕೋಟೆ ಜಿಲ್ಲೆಯಿಂದ ಮನವಿ ಕೊಟ್ಟು ಈ ಏನು ನಮ್ಮ ಕಾನೂನು ಆಗ್ಬೇಕಾಗೈತಿಲ್ಲ ಆಗುವವರೆಗೆ ನಿಯೋಗ ತಗೊಂಡು ಬೆಂಗಳೂರು ತನಕ ಹೋಗಕ್ಕೆ ಕೂಡ ನಾವು ರೆಡಿ ಇದೀವಿ.
ತಮ್ಮ ಹೆಸರು?
ಮಲ್ಲಪ್ಪ ಸಿಂಗಾಡಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು.
ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಕುರಿಗಾಯಿಗಳ ಏನು ಸಮೂಹ ಇದೆ, ಈ ಒಂದು ಕುರಿಗಾಯಿಕೆಯನ್ನ ಎಲ್ಲಾ ಸಮುದಾಯದ ಶೋಷಿತ ಸಮುದಾಯದ ಹಿಂದುಳಿದ ವರ್ಗದವರು ಕುರಿಗಾಯಿಕೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ಕುರಿಗಾಯಿಗಳ ಮೇಲೆ ನಿರಂತರವಾಗಿರ್ತಕ್ಕಂಥ ದೌರ್ಜನ್ಯಗಳು, ಹಲ್ಲೆಗಳು, ಅತ್ಯಾಚಾರ ಪ್ರಕರಣಗಳು, ಕೊಲೆ ಪ್ರಕರಣಗಳು ಅಧಿಕ ಪ್ರಮಾಣದಲ್ಲಿ ಆಗ್ತಾ ಇರೋದ್ರಿಂದ ಸ್ವತಂತ್ರ ಸಿಕ್ಕು ಇಷ್ಟು ವರ್ಷಗಳಾದರೂ ಸಹಿತ ಕುರಿಗಾಯಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಕಾಯ್ದೆ ಇಲ್ಲ. ಯಾವ ರೀತಿಯಾಗಿ ಕುರಿಗಾಯಿಗಳಿಗೆ ಅಂತಂದ್ರೆ, ಈಗಾಗಲೇ ನಮ್ಮ ದಲಿತ ಸಮುದಾಯದ ಮೇಲೆ ಆಗ್ತಕ್ಕಂಥ ಅನ್ಯಾಯಗಳ ವಿರುದ್ಧ ಸರ್ಕಾರ ವಿಶೇಷ ಕಾಯ್ದೆ ತಂತು, ಅಟ್ರಾಸಿಟಿ ಆಕ್ಟ್ ಅನ್ನ ತಂತು. ಅದೇ ರೀತಿ ಹೆಣ್ಮಕ್ಳ ಮೇಲೆ ಆಗ್ತಕ್ಕಂಥ ಏನು ಅತ್ಯಾಚಾರ ಪ್ರಕರಣಗಳಿದ್ದು ಆ ಸಂದರ್ಭದಲ್ಲಿ ಪೋಸ್ಕೋ ಕಾಯ್ದೆಯನ್ನು ತರೋದ್ರ ಮುಖಾಂತರ ಅವ್ರು ರಕ್ಷಣೆ ಮಾಡುವಂತ ಪ್ರಕರಣಗಳಾಯ್ತು. ಇವತ್ತು ಕುರಿಗಾಯಿಗಳಿಗೆ ಎಷ್ಟು ಮಹತ್ವ ಇದೆ ಕಾಯ್ದೆ ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿರಬಹುದು. ಇವತ್ತು ವಕೀಲರ ಸಮೂಹ ದಿನನಿತ್ಯ ಜನಸಂಪರ್ಕದಲ್ಲಿರ್ತಕ್ಕಂಥ ಸಮೂಹ ದಿನನಿತ್ಯ ಪೊಲೀಸ್ ಸ್ಟೇಷನ್ಗಳಿಗೆ ಹೋಗ್ತಾರೆ. ನ್ಯಾಯಾಧೀಶರ ಮುಂದೆ ನಿಂತು ವಾದವನ್ನ ಮಾಡ್ತಕ್ಕಂಥ ಒಂದು ವಕೀಲರ ಸಮೂಹಕ್ಕೆ ವಕೀಲರ ಹಿತರಕ್ಷಣಾ ಕಾಯ್ದೆ.
ಹಗಲಿ ರಾತ್ರಿ ಮಳೆ ಇದು ಎಲ್ಲಾ ಕಾಲದಲ್ಲೂ ಮಳೆಯನ್ನ ಲಕ್ಷಿಸದೆ, ಚಳಿಯನ್ನ ಲಕ್ಷಿಸದೆ, ಬಿಸಿಲನ್ನ ಲಕ್ಷಿಸದೆ ನೋಡದೆ ಎಲ್ಲಾ ಕಾಲದಲ್ಲಿಯೂ ಸಹಿತ ಗುಡ್ಡಗಾಡಿನಲ್ಲಿ ಅಡ್ಡಾಡತಕ್ಕಂಥ ಕುರಿ ಮೇಯಿಸ್ತಕ್ಕಂಥ ಸಮೂಹಕ್ಕೆ ಇವತ್ತು ಕಾಯ್ದೆಗಳಿಲ್ಲ. ವಿಶೇಷ ಕಾಯ್ದೆಗಳ ಮುಖಾಂತರವಾಗಿ ಈ ಕುರಿಗಾಯಿಗಳ ಸಮೂಹನ ರಕ್ಷಣೆ ಮಾಡಬೇಕು, ಸಾಂಪ್ರದಾಯಿಕ ಕುರಿಗಾಯಿಗಳ ಹಿತರಕ್ಷಣಾ ಕಾಯ್ದೆ ಜಾರಿಗೆ ಬರಬೇಕು ಅಂತಕ್ಕಂಥ ಹಕ್ಕೊತ್ತಾಯನ ಮಾಡ್ತಾ ಇದ್ದೀವಿ. ಇದರ ಕಾಯ್ದೆ ಅಡಿಯಲ್ಲಿ ಎಲ್ಲ ಅವರ ಅಭಿವೃದ್ಧಿನೂ ಆಗಬೇಕು ಮತ್ತು ರಕ್ಷಣೆ ಆಗಬೇಕಂತ ಈಗಾಗಲೇ ಬಿಲ್ ಇದೆ, ಮಸೂದೆ ಸರ್ಕಾರದ ಮುಂದಿದೆ. ಅದನ್ನ ಮುಂಬರ್ತಕ್ಕಂಥ ಸದನದಲ್ಲಿ ಏನು ಆಗಸ್ಟ್ ತಿಂಗಳಲ್ಲಿ ನಡೀತಿದೆ, ಆ ಸದನದಲ್ಲಿ ಅದನ್ನ ಜಾರಿಗೆ ತಂದು ಕಾಯ್ದೆಯನ್ನು ರೂಪಿಸ್ಬೇಕಂತ ನಮ್ಮ ಹಕ್ಕೊತ್ತಾಯ.
ಆಮೇಲೆ ಈಗ ಬರುವ ನೀವು ಪ್ರತಿಭಟನೆ ಮಾಡ್ಕೊತ ಬರುವಾಗ ಕುರಿಗಳನ್ನ ಹೊರಗಡೆ ನಿಲ್ಲಿಸುವಂತ ಒಂದು ಪ್ರಕಾರ ಇದು ಕಂಡು ಬಂತು, ಅದ್ರ ಬಗ್ಗೆ ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ಸಹಜವಾಗಿ ತಾಲೂಕು ಆಡಳಿತ ತಮ್ಮ ಏನು ಪೊಲೀಸ್ ಇಲಾಖೆ ಆಗಿರ್ಬೋದು ಬಂದೋಬಸ್ತಿಗೋಸ್ಕರ ಕೆಲವು ನೀತಿ ನಿಯಮಗಳನ್ನ ಅವರು ರೂಪಿಸ್ತಾರೆ. ಅದ್ರ ನಮ್ಮ ಒತ್ತಾಯ ಏನಿತ್ತು, ಕುರಿಗಾಯಿಗಳನ್ನ ಒಳಗೆ ತಗೊಂಡ್ಬರ್ಬೇಕು, ಯಾಕಂದ್ರೆ ಇಲ್ಲಿ ಮೇಯ್ಲಿಕ್ಕೆ ಅವಕಾಶ ಇದೆ ಮತ್ತು ಕುರಿಗಾರರ ಸಮಸ್ಯೆಗಳನ್ನ ಕುರಿ ಜೊತೆಗೇನೆ ಬಂದು ನಾವು ಹೇಳ್ಕೋಬೇಕು ಅನ್ನೋದು ಏನು ಅಂತ ನಮ್ಮ ಮತ್ತು ಅವ್ರ ಮಧ್ಯೆ ವಾಗ್ವಾದ ನಡೀತು. ಕೊನೆಯದಾಗಿ ನಮ್ಮೆಲ್ಲ ಹಿರಿಯರ ಸಮ್ಮುಖದಲ್ಲಿ ಕುರಿಗಳನ್ನ ಜೊತೆಗೆ ಬಂದು ನಾವು ಇವತ್ತು ಹೋರಾಟದ ಪ್ರತಿಭಟನೆ ಮೂಲಕ ಮಾನ್ಯ ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳ ಮನವಿಯನ್ನು ಸಲ್ಲಿಸಿದ್ವಿ.
ತಮ್ಮ ಹೆಸರು ಸರ್?
ಯಲ್ಲಪ್ಪ ಹೆಗಡೆ.
ಜನ ಬರ್ತಾರ, ಜನ ಹೋಗ್ತಾರ. ಕುರಿಗಳು ತಗೊಂಡ್ ಎಲ್ಲರೂ.